ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಮನೆಯಲ್ಲಿ ಯಾರೇ ಆಗಿರ್ಬೋದು, ಹೆಣ್ಣು ಮಕ್ಕಳು ಆರು ಗಂಡು ಮಕ್ಕಳು, ಈ ಒಂದು ಸಮಯದಲ್ಲಿ ಖಂಡಿತವಾಗಿ ಮಲ್ಕೋಬೇಡಿ. It's a very very difficulties comings. ಅಂದರೆ ಅರ್ಥಾತ್ ಕಷ್ಟಗಳು ಜಾಸ್ತಿ ಆಗುತ್ತೆ, ಸಮಸ್ಯೆಯ ಒಂದು ಉಲ್ಬಣಗಳು ಜಾಸ್ತಿ ಆಗುತ್ತೆ. ಎಕ್ಸ್ಪೆಷಲಿ ಎಕ್ಸ್ಪೆಷಲಿ ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರು ಈ ಸಮಯವನ್ನು ಮಲಗೋದನ್ನು ತಪ್ಪಿಸಿ. ಮಸ್ಟ್ ಅಂಡ್ should ನಿಮಗೆ ಅಲ್ಲಿ ಸಮಸ್ಯೆಗಳು ಪ್ರಮ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತದೆ. ಅದು ಯಾವ ಒಂದು ಸಮಯ ನಾನು ಕೊನೆಯ ಭಾಗದಲ್ಲಿ ಹೇಳ್ತೀನಿ, ಎಲ್ಲರೂ ಕೂಡ ಗಮನವಿಟ್ಟು ಕೇಳಿ. ಇವತ್ತಿನ ಮೊದಲು ಪಂಚಾಂಗ ಶ್ರವಣ, ತದನಂತರ ರಾಶಿಯ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಶನಿವಾರ ಈ ದಿನ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಶಿವಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲಕರ್ಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದು, ಅಂದರೆ ಶನಿಯ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಇದು ಸಹಿತವಾಗಿ ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ. ಚಂದ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಶನಿ ಒಟ್ಟಿಗಿರ್ತಕ್ಕಂಥದ್ದು. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ವಾಹನಾದಿಗಳಿಂದಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಬಿಸ್ನೆಸ್ಗಳ ವಿಚಾರದಲ್ಲಾಗಿರ್ಬೋದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅತಿ ಅಗತ್ಯ. ಮಾನಸಿಕ ಚಿಂತನೆಗಳಿರುತ್ತೆ, ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ಕಡಾಖಂಡಿತವಾಗಿ ಬರ್ತದೆ. ವ್ಯಾಧಿಗಳಿರ್ತಕ್ಕಂಥದ್ದು, ಮನಸ್ಥಿತಿ ಒಂದೇ ರೀತಿಯಾಗಿರೋದಲ್ಲ, ಏನೋ ಒಂದು ರೀತಿಯಾದಂಥ ವ್ಯಾಧಿ ನೆಮ್ಮದಿ ಇಲ್ದಲೇ ಇರತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ವ್ಯಾಪಾರ ವಹಿವಾಟುಗಳ ಮೇಲೆ ಹೆಚ್ಚಿನ ಬಂಡವಾಳ ಹೂಡದಲೇ ಇರತಕ್ಕಂಥದ್ದು ಉತ್ತಮ. ಆದರೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಕಾಣ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೂ ನಷ್ಟಭಾವದಲ್ಲಿ ಶನಿ ಇದ್ದಾನೆ, ಇದು ಸ್ವಲ್ಪ ನಿಮಗೆ ಹಿನ್ನಡೆಯನ್ನು ತರ್ತಕ್ಕಂಥ ದಿನ. ಯಾಕೆಂದರೆ ಹತ್ತು ಮತ್ತು ಹನ್ನೊಂದರ ಅಧಿಪತಿ ಹನ್ನೆರಡರ ಸ್ಥಾನದಲ್ಲಿ ಚಂದ್ರನೊಟ್ಟಿಗೆ ವಿಷಯೋಗ, ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ.
ಸ್ವಲ್ಪ ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ಮಾಡ್ಕೋಬೇಕು, ಸಾತ್ವಿಕತೆಯನ್ನು ಬೆಳೆಸ್ಕೋಬೇಕು. ಯಾವುದೇ ಒಂದು ವರ್ಗದವರ್ಗಾಗಿರ್ಬೋದು, ವಿದ್ಯಾರ್ಥಿ, ವಿದ್ಯಾ ಕ್ಷೇತ್ರ, ವೈವಾಹಿಕ ಜೀವನ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಶನಿಯ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಶನಿಯ ಶಾಂತಿ ಅಗತ್ಯವಾಗಿ ಅಂದರೆ ಶನಿಯ ದೇವಸ್ಥಾನವನ್ನು ಭೇಟಿ ಮಾಡಿ, ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸಿ, ಸಾಧ್ಯವಾದರೆ ಅಲ್ಲಿ ನಿಮ್ಮ ನಂತರದಲ್ಲಿ ಬರ್ತಾ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ನಮಸ್ಕಾರವನ್ನು ಮಾಡಿ ತದನಂತರ ಮನೆಗೆ ಹೋಗ್ತಕ್ಕಂಥದ್ದನ್ನು ಮಾಡಿ. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭವನ್ನು ತರ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಲಾಭವನ್ನು ತರತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನದಿಂದ ಲಾಭ, ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ, ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥ ಅವ್ರಿಗೆ ಲಾಭ ಬರ್ತಕ್ಕಂಥದ್ದಿರುತ್ತೆ. ಸಣ್ಣ ಪ್ರಯಾಣದಿಂದ ಲಾಭ, ಹಾಗೆ ವಾಹನ ಚಾಲಕರಿಗೆ ಲಾಭ ಬರ್ತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ಕಡಾಖಂಡಿತವಾಗಿ ಸಿಗ್ತದೆ. ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ. ಮ್ಯಾಕ್ಸಿಮಮ್ ಲಾಭವನ್ನು ತರ್ತಕ್ಕಂಥ ಒಂದು ದಿನವಾದ್ದರಿಂದ ವೃಷಭ ರಾಶಿಯವರು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಲಾಭ ಬರ್ತದೆ. ನಿಮ್ಮ ಪ್ರಯತ್ನ ಇದು ಬಹಳ ಮುಖ್ಯ. ಸೋಂಬೇರಿತನ ಕೂಡ ಕಾಡ್ತದೆ, ಆ ಸೋಂಬೇರಿತನವನ್ನು ಬಿಟ್ಟು ಪ್ರಯತ್ನದಿಂದ ಲಾಭ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಅಧಿಕಾರದ ವಿಚಾರದಲ್ಲಿ ಏಳಿಗೆ ಸಿಗ್ತದೆ. ಅರ್ಥಾತ್ ಆ ಒಂದು ಕ್ಷೇತ್ರ ಫಲದಲ್ಲಿ ರಾಜಕೀಯವಾಗಿ ಬೆಳೀತಕ್ಕಂಥ ಸನ್ನಿವೇಶ ಇರ್ತದೆ. ತಾವು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಬರ್ತದೆ. ಹಾಗೆ ಕುಟುಂಬದ ವಿಚಾರವಾಗಿ ಸ್ವಲ್ಪ ಡಿಸ್ಕಷನ್ಸು ಅಥವಾ ಕುಟುಂಬದ ವಿಚಾರವಾಗಿ ಮಾತುಕತೆಗಳ ಇರ್ತಕ್ಕಂಥ ಒಂದು ದಿನವಾಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಈಗೋಸ್ಟಿಕ್ ನೇಚರಿಂದ ಕೂಡಿರ್ತಕ್ಕಂಥ ದಿನ. ನಾನೇ ಮಾಡಿದ್ದು ಅಂತಕ್ಕಂಥದ್ದು ಜಾಸ್ತಿ ನಿಮ್ಮಲ್ಲಿ ಅಹಮಿಂದ ಹೇಳ್ಕೊಳ್ತೀರೆ, ನನ್ನಿಂದಲೇ ಆಗಿದ್ದು ಅಂತಕ್ಕಂಥದ್ದು ಕೂಡ ಇದು ಈ ದಿನ ತೋರಿಸ್ತಾ ಇದೆ. ಅಹಮನ್ನು ಬಿಟ್ಟರೆ ಮಿಕ್ಕ ವಿಚಾರದಲ್ಲಿ ಶುಭ ಇರ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥ ಒಂದು ದಿನವಾದ್ದರಿಂದ ನೀವು ಕೂಡ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕಟಕ ರಾಶಿಯವರಿಗೆ ಸೋಂಬೇರಿತನದಿಂದ ಕೆಲವೊಂದು ಅವಕಾಶಗಳು ನೀವು ಬಿಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಕೇವಲ ಈ ಒಂದು ಇನರ್ಷಿಯಾ ಅಂದರೆ ಏನು, ಯಾವುದೋ ಕೆಲಸ ಮಾಡೋದು ಬೇಡಪ್ಪ, ಆರಾಮಾಗಿದ್ಬಿಡೋಣ ಅಂತಕ್ಕಂಥ ಒಂದು ಮನೋಭಾವದ ದಿನವಾಗಿ ಈ ದಿನ ಮುಂದುವರಿತದೆ. ಇದನ್ನು ತಪ್ಪಿಸ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಥರದ ಸಮಸ್ಯೆಗಳಿದ್ದಾಗ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡಬೇಡಿ. ಸಾಧ್ಯವಾದಷ್ಟು ಆ ಆ ದಿನ ಏನು ಕೆಲಸ ಇರಬೇಕೋ ಅದನ್ನು ಮುಗಿಸ್ತಕ್ಕಂಥ ಒಂದು ದಿನವನ್ನು ಮಾಡಿಕೊಳ್ಳಿ. ಅದಕ್ಕೆ ಅವಶ್ಯಕವಾಗಿ ನಿಮ್ಮ ಕಾರ್ಯಗಳು ನೆರವೇರ್ತಕ್ಕಂಥದ್ದಿರ್ತದೆ. ಸ್ವಲ್ಪ ಪ್ರಯಾಣಗಳು ಆಗ್ತಕ್ಕಂಥದ್ದು ಸನ್ನಿವೇಶಗಳು ಬರ್ತದೆ. ದೂರ ಪ್ರಯಾಣಗಳಿರ್ತಕ್ಕಂಥದ್ದು ಅಥವಾ ವಿದೇಶಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ವಿದೇಶದ ಪ್ರಯಾಣಕ್ಕೆ ಏಳಿ ಮಾಡಿಸಿದಂಥ ಕಾಲ ಕೂಡ ಆಗ್ತದೆ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥದ್ದು, ಬಿಸ್ನೆಸ್ದಾರಿಗೂ ಸಾಧಾರಣವಾಗಿರ್ತಕ್ಕಂಥ ಫಲ ಈ ದಿನ.
ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರು ಯಾವುದೇ ಕಾರಣಕ್ಕೂ ವೈವಾಹಿಕ ಜೀವನ, ನಿಮ್ಮ ಬಿಸ್ನೆಸ್ ವಿಚಾರ, ಪಾರ್ಟ್ನರ್ಸ್ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು, ಅವಮರ್ಯ ಅಂದರೆ ಮರ್ಯಾದೆ ಹೋಗ್ತಾ ಇರ್ತಕ್ಕಂಥ ಸನ್ನಿವೇಶಗಳು ಕೂಡ ಕಂಡು ಬರುತ್ತೆ. ಸಿಂಹರಾಶಿಯವರಾಗಿದ್ದಲ್ಲಿ ಇಲ್ಲೀಗಲ್ ಆಗಿ ಮಾಡ್ತಕ್ಕಂಥ ಆ್ಯಕ್ಟಿವಿಟೀಸ್ನ ಈ ದಿನ ತಪ್ಪಿಸಿ, ಇಲ್ಲ ಅದರ ಅಪವಾದ ಶತಸಿದ್ಧ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಶಿವನ ಆರಾಧನೆ ಅಥವಾ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ದಿನ ಸಮಸ್ಯೆಗಳು ಪ್ರಮಾಣ ಜಾಸ್ತಿ ಇರೋದ್ರಿಂದ ಎಚ್ಚರಿಕೆ. ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಈ ಮಂಡಿ ನೋವು, ಈ ಥರದ ನೋವುಗಳು ಜಾಸ್ತಿ ಕಾಣಿಸುತ್ತೆ. ಜಾಯಿಂಟ್ ಪೇಯ್ನ್ಸ್ ಜಾಸ್ತಿ ಇರ್ತಕ್ಕಂಥದ್ರಿಂದ ತ್ರಯಂಬಕ ಮಂತ್ರವನ್ನು ಪಠನೆ ಮಾಡಿ, ಶುಭವಾಗ್ತದೆ. ಯಾವುದೇ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಅದೇ ರಿಸರ್ಚಲ್ಲಿದ್ದೀವಿ, ರಿಸರ್ಚ್ ರಿಲೇಟೆಡ್ ಕೋರ್ಸಲ್ಲಿದ್ದೀವಿ ಅನ್ನೋರಿಗೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಕಾಲ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಬಿಸ್ನೆಸ್ಸಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭ, ಸಂಗಾತಿಯೊಟ್ಟಿಗೆ ಬಾಂಧವ್ಯತೆ ಚೆನ್ನಾಗಿರುತ್ತೆ. ನಿಮ್ಮ ಹಳೆಯ ಸ್ನೇಹಿತರು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕಾರ್ಯದಲ್ಲಿ ಸಿದ್ಧಿ ಇರ್ತಕ್ಕಂಥದ್ದು ಕೂಡ ಇದೆ. ಬಿಸ್ನೆಸ್ ದಾರಿಗೆ ವಿದ್ಯಾರ್ಥಿಗಳು ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭದ ದಿನದಲ್ಲಿ ಒಂದು ಕೂಡ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಮಾಡಿದ್ರೆ ಒಂದು ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಕೂಡ ಒಂದು ಶುಭವನ್ನು ಕಾಣ್ತಕ್ಕಂಥದ್ದು ಇರುತ್ತೆ. ಕೆಲಸ ಹುಡುಕ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಈ ದಿನ ಶುಭ ವಾರ್ತೆ, ಖಂಡಿತವಾಗಿ ಕೆಲಸ ಸಿಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿದೆ. ಜೊತೆಗೆ ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಲಭ್ಯತೆ ಖಂಡಿತ ಇದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವ್ರಿಗೂ ಅಷ್ಟೇ ಸೋಂಬೇರಿತನ ಕಾಡ್ತದೆ. ಬಟ್ ಯಾವಾಗಲೂ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಉಳಿತದೆ. ಒಂಬತ್ತರ ಅಧಿಪತಿ ಜೊತೆ ಪಂಚಮಾಧಿಪತಿ ಜೊತೆಯಲ್ಲಿದ್ದಾನೆ ಚಂದ್ರ. ಸೋಂಬೇರಿತನ ಅಂತ ಖಂಡಿತ ಕಾಡುತ್ತೆ. ದೈವಿಕವಾಗಿದ್ದಾಗ ಮಾತ್ರ ಸ್ವಲ್ಪ ಶುಭ ತರ್ತದೆ. ಅದರ್ವೈಸ್ ಸ್ವಲ್ಪ ಕಷ್ಟದ ಸಮಯ. ಹಣಕಾಸು ವಹಿವಾಟುಗಳು ಸ್ವಲ್ಪ ಏರುಪೇರಾಗ್ತದೆ, ಅಥವಾ ಜಾಬಲ್ಲಿ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರ್ತದೆ. ನಿಮ್ಮ ತಲೆ ಇವತ್ತಿನ ದಿನ ಚೇಂಜ್ ಆಫ್ ಜಾಬ್, ಯಾವುದಾದ್ರು ಚೇಂಜ್ ಮಾಡ್ಕೋಬೇಕವ, ಸಾಕಾಗ್ಬಿಟ್ಟಿದೆ ಈ ಒಂದು ದಿನ, ಈ ಮಾಡಿ ಮಾಡಿ ಕೆಲಸ ಅಂತಕ್ಕಂಥ ಮನೋಭಾವತೆ ಖಂಡಿತ ಬರ್ತದೆ. ಬಟ್ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಇಟ್ಕೊಳ್ಳಿ. ಹಳೆಯ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗಿದೆ. ಶಿವನ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ವಾಹನಾದಿಗಳಿಂದ ಸ್ವಲ್ಪ ಎಚ್ಚರವಾಗಿರಬೇಕು.
ಹಾಗೆ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೋಬೇಕು. ಇವು ಸ್ವಲ್ಪ ನಿಮಗೆ ಸಮಸ್ಯೆದಾಯಕವಾಗಿರ್ತದೆ. ಕೆಲವೊಂದು ನಿರ್ಧಾರಗಳು ಈ ದಿನ ನಿಮಗೆ ತಪ್ಪು ಮಾರ್ಗವನ್ನು ಸೂಚಿಸಬಹುದು. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ನೀವು ತಪ್ಪು ನಿರ್ಧಾರಗಳು ಕೆಲವೊಂದು ಬಾರಿ ಸಮಸ್ಯೆಗೆ ಈಡು ಮಾಡ್ತಕ್ಕಂಥ ಒಂದು ದಿನವಾಗ್ತದೆ. ಭೂಮಿಯ ವಿಚಾರದಲ್ಲಿ ಸಮಸ್ಯೆ ಮಾಡ್ಕೋಬೇಡಿ. ಅದೇ ರಿಯಲ್ ಎಸ್ಟೇಟಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಲಾಭ ಬರ್ತದೆ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಉಂಟಾಗ್ತಕ್ಕಂಥಿರುತ್ತೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಹೆಚ್ಚು ಶಿವನ ಕುರಿತು ಪ್ರಾರ್ಥನೆ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಹಾಲಿನ ಪದಾರ್ಥಗಳನ್ನು ಹಂಚಿ ದಿನ ಸ್ವಲ್ಪ ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರು ಸ್ವಲ್ಪ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತವಾದರೆ ಈ ದಿನ ಒಳ್ಳೆ ಬಿಸ್ನೆಸ್ ಕೂಡ ಮಾಡ್ಬೋದು. ಉಪಜಯ ಸ್ಥಾನದಲ್ಲಿರ್ತಕ್ಕಂಥ ಶನಿ ಈ ವಾಹನ ಚಾಲಕರಿಗೆ, ಕಾರ್ಮಿಕ ವರ್ಗದವರಿಗೆ, ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ. ಹಾಗೆ ಸಣ್ಣ ಒಂದು ಸ್ಥಳ ಬದಲಾವಣೆ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸುಳ್ಳನ್ನು ಹೇಳ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕಿದ್ದೀರಾ. ಇದು ಸ್ವಲ್ಪ ನಿಮಗೆ ಹಿನ್ನಡೆಯನ್ನು ತರುತ್ತೆ. ಹಾಗೆ ನಿಮ್ಮ ಒಳಗೆ ಭಯದ ವಾತಾವರಣವನ್ನು ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸೋದ್ರಿಂದ ನೀವು ಸುಳ್ಳನ್ನು ನಿಯಂತ್ರಿಸೋದನ್ನು ಇಟ್ಟು ಸಾತ್ವಿಕತೆಯನ್ನು ಜಾಸ್ತಿ ಬೆಳೆಸ್ಕೊಳ್ಳಿ. ಇಲ್ಲಿ ತೃತೀಯ ಭಾವದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಜಮೀನಿನ ವಿಚಾರದಲ್ಲಿ ಮನಸ್ತಾಪಗಳು ಕೂಡ ಸಾಧ್ಯತೆಗಳು ಬರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ನೀವು ಕೂಡ ಶಿವನ ಕುರಿತು ಆರಾಧನೆ ಶುಭವನ್ನು ತರುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಆದಷ್ಟು ಕುಂಭರಾಶಿಯವರಿಗೆ ಸಾಲದ ಚಿಂತೆ ಕಾಡಬಹುದು, ಹಣಕಾಸಿನ ಚಿಂತೆ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಹಾಗೂ ಕುಟುಂಬದ ವಿಚಾರದಲ್ಲಿ ಸಾಧ್ಯವಾದಷ್ಟು ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು ಇರ್ತದೆ. ಬಟ್ ಕಾರ್ಯಪ್ರವೃತ್ತರಾಗಿದ್ದಲ್ಲಿ ಮಾತ್ರ ಇದನ್ನು ಯಶಸ್ಸನ್ನು ಕಾಣ್ಬೋದು. ಶಶಯೋಗ ಹಾಗೆ ವಿಷಯೋಗ ಅಂತ ಕೂಡ ಕರೆದ್ವಿ. ಧಾರ್ಮಿಕತೆಗೆ ಹೆಚ್ಚಿನ ಒಲವು, ಕುಟುಂಬಕ್ಕೆ ಹೆಚ್ಚಿನ ಕಾಳಜಿ, ಪರಿಶ್ರಮದಿಂದ ನಿಮ್ಮ ಧನ ಸಂಪಾದನೆ ಇತ್ತು ಅಂದರೆ ಈವನ್ ಬಿಸ್ನೆಸ್ಸಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ಇಲ್ಲಾಂದರೆ ದೈವಿಕವಾಗಿರ್ತಕ್ಕಂಥ ಒಂದು ಮನಸ್ಥಿತಿ ಇರ್ತದೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಈ ದಿನ ಒಂದು ಸಾಧಾರಣ ದಿನದಲ್ಲಿ ಒಂದಾಗ್ತದೆ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು, ಮಂತ್ರವನ್ನು ಪಠಣೆ ಮಾಡಿ ಶುಭವಾಗ್ತದೆ. ಕೊನೆಯದಾಗಿ meena rashi. meena rashi ಯವರಿಗೆ meena rashi ಯವರಿಗೆ ಲಗ್ನದಲ್ಲಿ ಶನಿ ಚಂದ್ರ ಇರೋದ್ರಿಂದ ಇದು ರೀತಿಯಾಗಿ ಸೋಂಬೇರಿತನ ಕಾಡ್ತದೆ.
ಹಾಗೆ ಆ್ಯಕ್ಟಿವ್ನೆಸ್ಸು ಜಾಸ್ತಿ ಇರ್ತದೆ. ಬಟ್ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಇರುತ್ತೆ. ಬಟ್ ಹಣಕಾಸು ವಹಿವಾಟುಗಳಲ್ಲಿ ಸ್ವಲ್ಪ ಜಾಗರೂಕರಾಗಿ, ಆರೋಗ್ಯದ ವಿಚಾರದಲ್ಲಿ ಚೆನ್ನಾಗಿರ್ತದೆ. ಬಿಸ್ನೆಸ್ ಸ್ವಲ್ಪ ನಷ್ಟಕ್ಕೆ ಹೋಗ್ತಕ್ಕಂಥ ಇರ್ತದೆ. ಮಕ್ಕಳ ಚಿಂತನೆಗಳಿರ್ತಕ್ಕಂಥ ಸನ್ನಿವೇಶಗಳು ಮೀನರಾಶಿಯವರಿಗೆ ನಿರ್ಮಾಣವಾಗ್ತದೆ. ಕೆಲಸದಲ್ಲೂ ಕೂಡ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಇರ್ತದೆ. ವ್ಯವಹಾರಸ್ಥರಿಗೆ ಅಷ್ಟು ಉತ್ತಮದ ದಿನವಿಲ್ಲ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಬಟ್ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಪ್ರಮುಖವಾಗಿ ನಾನು ಎಲ್ಲ ಹೇಳ್ತಾ ಇರ್ತೀನಿ, ಸಾಧ್ಯವಾದಷ್ಟು ನೋಡಿ ಈ ಕಾಲದಲ್ಲಿ ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು ಮಲಗಬೇಡಿ ಮನೆಯಲ್ಲಿ. ಯಾಕೆ? ರೀಸನ್ ಫಾರ್ this, ಏನು ರೀಸನ್? ಆರರಿಂದ ಒಂಬತ್ತರ ಕಾಲವನ್ನು, ಸಂಜೆ ಆರರಿಂದ ಒಂಬತ್ತರ ಕಾಲವನ್ನು ನಾವು ರುದ್ರಕಾಲ ಅಂತ ಕರೆದ್ವಿ. ಈ ರುದ್ರಕಾಲದಲ್ಲಿ ಲಕ್ಷ್ಮಿಯ ಆಗಮನ ಹಾಗೆ ದೇವರ ಒಂದು ಶುಭತ್ವ ಇರ್ತಕ್ಕಂಥದ್ದು. ಆವಾಗ ಜೊತೆಗೆ ಇಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಪ್ರದೋಷ ಕಾಲವಾದ್ದರಿಂದ ಆರಾಧನೆ, ದೇವತೆಗಳ ಆರಾಧನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಅದಕ್ಕೋಸ್ಕರ ಮನೆಯಲ್ಲಿ ಬಾಗಿಲ ಪೂಜೆ, ದೇವರ ಮನೆಯ ಕೋಣೆಯ ದೀಪ ಹಚ್ಚತಕ್ಕಂಥದ್ದು, ಹಾಗೆ ಈ ಮಹಿಳೆಯರಾಗಿರ್ತಕ್ಕಂಥವ್ರು ತಲೆಯನ್ನು ಬಾಚಿಕೊಂಡು ಹಾಗೆ ಹೂವು ಪುಷ್ಪಗಳನ್ನು ಮುಡಿಸ್ಕೊಂಡು ಚೆನ್ನಾಗಿ ಕಾಣ್ತಕ್ಕಂಥದ್ದು ಲಕ್ಷ್ಮಿಯ ಆಗಮನ ಕಾಲವಾದ್ದರಿಂದ, ಪೂಜನೀಯವಾಗಿರ್ತಕ್ಕಂಥ ಕಾಲವಾದ್ದರಿಂದ, ರುದ್ರಕಾಲನವಾಗಿರೋದ್ರಿಂದ ಸೋಂಬೇರಿತನ, ಮಲಗದನ್ನು ಕಡಿಮೆ ಮಾಡಬೇಕು. ಕಡಿಮೆ ಅಲ್ಲ, ಬಿಟ್ಟೇ ಬಿಡಬೇಕು. ನಾನು ಆಫೀಸಿಂದ ಬಂದೆ ಸುಸ್ತಾಯಿತು, ಇವೆಲ್ಲ ಖಂಡಿತವಾಗಿ ಮಾಡಲಿಕ್ಕೆ ಹೋಗ್ಬೇಡಿ. ಆ ಮನೆಯಲ್ಲಿ ಈ ಒಂದು ಸಂದರ್ಭದಲ್ಲಿ ನೀವು ಈ ಆ್ಯಕ್ಟಿವಿಟೀಸ್ನ ಮಾಡಿದ್ರೆ ಮನೆಯಲ್ಲಿ ದಟ್ಟ ದಾರಿದ್ರ್ಯಗಳು ಕಾಡ್ಬೋದು, ಸಮಸ್ಯೆಗಳು ಕಾಡ್ಬೋದು, ಅನೇಕ ರೀತಿಯಾದಂಥ ವ್ಯಾಧಿಗಳು ಬರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.